ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸದ್ಯಕ್ಕೆ ಓಕೆ, ಚೆನ್ನಾಗಿದ್ದೀನಿ. ಸೊ ಸ್ವಲ್ಪ ದಿನಗಳಿಂದ ನನಗೆ ಹೆಲ್ತಲ್ಲಿ ಸ್ವಲ್ಪ ಆರಾಮಿರಲಿಲ್ಲ. ಸೊ ಹಂಗಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿರಲಿಲ್ಲ, ತುಂಬ ದಿನಗಳೇ ಗ್ಯಾಪ್ ಆಗೋಯಿತು. ಸೊ ಅದಕ್ಕೋಸ್ಕರ ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಅಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ನನಗೆ ಒಬ್ಬಳಿಗೂ ಆಗಲಿಲ್ಲ, ಹಂಗಾಗಿ ಇಲ್ಲಿ ಬಂದಿದ್ದೀನಿ ಸದ್ಯಕ್ಕೆ. ಮುಂದಿನ ವೀಡಿಯೋಸ್ಗಳಲ್ಲಿ ಖಂಡಿತ ಶೇರ್ ಮಾಡ್ಕೋತೀನಿ ಏನು ವಿಷಯ ಅಂತ ಅಂದ್ಬಿಟ್ಟು. ಸೊ ಇವತ್ತು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಸ್ವಲ್ಪ ಪರವಾಗಿಲ್ಲ, ಅದೀನಿ ಆರಾಮಾಗಿ. ಸೊ ಏನು ಸ್ಪೆಷಲ್ ಅಂದರೆ ಎಳ್ಳು ಅಮಾವಾಸ್ಯೆ ಇರೋದ್ರಿಂದ ಚರಗ ಚೆಲ್ಲಕ್ಕೆ ಹೊಲಕ್ಕೆ ಹೋಗ್ತೀವಿ ನಾವು. ನಮಗೆ ತುಂಬ ನಿಯರ್ ಆಗಿರೋ ಹೊಲ ಇಲ್ಲೇ ಇದೆ, ಮನೆ ಹಿಂದೆಯೇ. ಆಲ್ರೆಡಿ ನನ್ನ ಈ ವ್ಲಾಗ್ಸ್ ಎಲ್ಲ ನೋಡಿದರೆ ನನ್ನ ವೀಡಿಯೋಸಲ್ಲಿ ನನ್ನ ಹೊಲ, ನಮ್ಮ ಹೊಲನ ನಾನು ತೋರಿಸಿದ್ದೀನಿ. ಸೊ ಅವಾಗ ಏನು ಬೆಳೆದಿರಲಿಲ್ಲ. ಸೊ ಇವಾಗ ದಾಳಿಂಬೆ ಮತ್ತು ಪಪ್ಪಾಯ ಹಾಕಿದ್ದಾರೆ, ಅದನ್ನು ಸಹ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆಲ್ಲ ವೀಡಿಯೋಸ್ ನೋಡಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಸೊ ಮನೇಲಿ ಎಲ್ಲರೂ ರೆಡಿ ಆಗಿಬಿಟ್ಟು ಹೊರಟ್ವಿ ಹೊಲಕ್ಕೆ. ನಾಲ್ಕು ಹೆಜ್ಜೆ ಇಟ್ಟರೆ ನಮ್ಮ ಮನೆಯಿಂದ ಹೊಲ ಬರ್ ಬಂದೇ ಬಿಡುತ್ತೆ. ಸೊ ಹಿಂದ್ಗಡೆನೇ ಇರೋದ್ರಿಂದ ಹೊರಟ್ವಿ. ನಮ್ಮ ಮನೆಯಲ್ಲಿ ನಾವು ನಾಲ್ಕು ಜನ, ಮತ್ತು ಆ ಕಡೆ ಮನೆಯಲ್ಲಿ ನಮ್ಮ ಆಂಟಿಯವರು ಅವರೆಲ್ಲ ತುಂಬ ಜನ ಬಂದಿದ್ದರು. ಸೊ ನಾನಂತೂ ಈ ಥರ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟು ಹೊರಟ್ವಿ. ಇನ್ನು ಪಪ್ಪಾಯಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿತ್ತು. ಮಧ್ಯ ಮಧ್ಯದಲ್ಲಿ ದಾಳಿಂಬೆ ಗಿಡ ಹಾಕಿದ್ದಾರೆ. ಪಪ್ಪಾಯಿ ಆಲ್ರೆಡಿ ಹಣ್ಣು ಆಗಿದೆ, ಅದನ್ನೆಲ್ಲ ಇವಾಗ ಕಿತ್ತಲಿಕ್ಕೆ ಅಂತಲೂ ಬಂದಿದ್ದಾರೆ, ಮ ಹೊಲದಲ್ಲಿ ಆಲ್ರೆಡಿ ಇದ್ದಾರೆ. ಸೊ ಒನ್ ಇಯರ್ ಮಾತ್ರ ಪಪ್ಪಾಯಿ ಬೆಳೀತಾರೆ, ಆಮೇಲೆ ಅಂತ ತೆಗೆದ್ಬಿಟ್ಟು ಓನ್ಲಿ ದಾಳಿಂಬೆ ಮಾತ್ರ ಬೆಳೆಯೋದು. ಸೊ ತುಂಬ ಚೆನ್ನಾಗಿ ಎಲ್ಲ ಕಡೆ ಗ್ರೀನ್ ಗ್ರೀನಾಗಿಯೇ ಇದೆ. ಪಪ್ಪಾಯ ಆಲ್ರೆಡಿ ಅಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ. ಇನ್ನು ನಾನು ಮುಂಚೆ ವಿಡಿಯೋ ಮಾಡಿದಾಗ ಇನ್ನೂ ಹೊಲದಲ್ಲಿ ಕ್ಲೀನ್ ಮಾಡಿ ಅದೆಲ್ಲ ಇತ್ತು, ಏನೂ ಇರಲಿಲ್ಲ. ಸೊ ಹೊಲಕ್ಕೆ ಬಂದ್ವಿ ಫಸ್ಟ್. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮುತ್ತಿನ ಕಟ್ಟಿಗೆ ಪೂಜೆ ಮಾಡಿ ಕಾಯಿ ಹೊಡಿತಿದ್ದಾರೆ, ನಂತರ ಚರಗ ಚೆಲ್ತಾರೆ. ಸೊ ಯಾರ್ಯಾರೆಲ್ಲ ಹಬ್ಬ ಆಚರಿಸಿದ್ದೀರಾ, ನಿಮ್ಮ ಹೊಲಕ್ಕೆಲ್ಲ ಹೋಗಿ ಚರಗ ಚೆಲ್ಲಿ ಊಟ ಮಾಡಿ ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಈ ವರ್ಷ ಹೊಲದಲ್ಲಿ ಹೋಗಿ ಒಂದು ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಸೊ ಎಲ್ಲರೂ ಹೋಗಿದ್ವಿ. ತುಂಬ ಜನ ಇದ್ವಿ. ಆಂಟಿ ಆಂಟಿದವರು, ಆಮೇಲೆ ಕಾಕದವರು, ಆಮೇಲೆ ಅಜ್ಜಿದವರು ತುಂಬ ಜನ ಇದ್ದರು, ಎಲ್ಲರೂ ಇದ್ದರು. ಆ್ಯಂಡ್ ಮೊದಲಿಗೆ ಪೂಜೆ ಮಾಡ್ತಾಯಿದ್ದಾರೆ ಮುತ್ತಿನ ಕಟ್ಟಿಗೆ.
ನೋಡ್ತಿರ್ಬೋದು ಎಲ್ಲ ಕಡೆ ಪಪ್ಪಾಯಿನೇ ಹಾಕಿದ್ದಾರೆ ಈ ಸಲ. ಇಲ್ಲಿ ಮೊದಲು ರೇಷ್ಮೆ ಬೆಳಿ ಬೆಳೆದಿದ್ರು. ಸೊ ಈ ಸಲ ನಮ್ಮ ಕಾಕನೂ ಸಹ ಅದನ್ನು ಪಪ್ಪಾಯಿ ಕೊಟ್ಬಿಟ್ಟಿದ್ದಾರೆ. ಕಂಪ್ಲೀಟಾಗಿ ಎಲ್ಲನೂ ಅಂದರೆ ನಮ್ಮ ಅಪ್ಪಾಜಿದು ಮತ್ತು ನಮ್ಮ ಕಾಕಂದು ಪಪ್ಪಾಯಿನೇ ಹಾಕಿದ್ದಾರೆ.
ದೆವ್ವ ಬರ್ತೀವಿ.
ಇನ್ನು ಈ ಕಡೆ ಹೊಲದಲ್ಲಿ ಮಾಡ್ತಾರಲ್ವ ಚರಗ ಚೆಲ್ಲೋದು ಅಂತ. ಸೊ ಮೊದಲಿಗೆ ಹೊಲದಲ್ಲಿ ಪೂಜೆ ಮಾಡ್ತಾರೆ ಹೊಲಕ್ಕೆ. ಸೊ ಅದನ್ನು ಮಾಡೋಕ್ಕೆ ಶುರು ಮಾಡಿದರು. ಪ್ರತಿ ವರ್ಷವೂ ಹೋಗಿ ಹೋಗ್ತಾರೆ ಅಂತ ಏನೂ ಇಲ್ಲ, ಹೀಗೆ ಹೋಗಬೇಕು ಅನಿಸಿದರೆ ಹೋಗ್ತಾರೆ. ಕೆಲವು ಸತಿ ಯಾರೂ ಇರಲಿಲ್ಲ ಅಂದರೆ ಬಿಟ್ಬಿಡ್ತಾರೆ. ತುಂಬ ಜನ ಇದ್ದರೆ ಹೋಗಿ ಊಟ ಮಾಡಿಕೊಂಡು ಬರ್ತಾರೆ. ಈ ಥರ ಚರಗ ಎಲ್ಲ ಚೆಲ್ಲಿಬಿಟ್ಟು ಇದು ಒಂಥರ ಹ್ಯಾಪಿ ಮೂಮೆಂಟ್. ಮತ್ತು ಹೊಲದಲ್ಲಿ ಕೂತು ಊಟ ಮಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ. ಆಮೇಲೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಆಮೇಲೆ ತುಂಬ ಚೆನ್ನಾಗಿ ಎಲ್ಲರೂ ಕೂತು ಮಾತಾಡೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗೆ ಸೊ ನನಗೂ ತುಂಬ ಇಷ್ಟ ಆಯಿತು. ಸೊ ಹೊಲ್ದಲ್ಲಿ ಫಸ್ಟ್ ಮಾಡುವಂಥ ಪೂಜೆನ ಮಾಡ್ತಾಯಿದ್ದಾರೆ. ಒಂದು ಒಂದು ಹೇಳ್ಕೊತ ಅದನ್ನು ಮಾಡ್ತಾರೆ.
ಚಳಂಬ್ರಿಗೋ
ಅದನ್ನು ನೀವು ಕೇಳಿ ಏನು ಹೇಳ್ತಿದ್ದಾರೆ.
ಉಲ್ಲಲ್ಗ ಚಳಂಬ್ರಿಗ ಉಲ್ಲಲ್ಗ
ಎರಡು ತಾನ ಮಾಡ್ತಾಳ ಆಕಿ.
ಚಳಂಬ್ರಿಗ. ನಾನು ಉಲ್ಲುಲ್ಗ ಅಂತೀನಿ, ನಾನು ಉಲ್ಲುಲ್ಗ ಅಂತೀನಿ.
ಯವ್ವ. ಹನ್.
ಉಲ್ಲುಲ್ಗ.
ಚಳಂಬ್ರೋ ಚಳಂಬ್ರಿಗೋ ಚಳಂಬ್ರಿಗೋ ಚಳಂಬ್ರಿಗೋ.
ಉಲ್ಲುಲ್ಗ. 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 ಉಲ್ಲುಲ್ಗ.
ಸೊ ಈ ಥರ ಹೇಳ್ಕೊಂಡು ಹೊಲದಲ್ಲೆಲ್ಲ ನೀರುಗ್ತಾ ಆಮೇಲೆ ತಂದಿರೋ ಪದಾರ್ಥ, ತಿನ್ನೋ ಪದಾರ್ಥನ ಈ ಥರ ಹಾಕ್ತಾರೆ. ನಿಮ್ಮ ಥರ ನಿಮ್ಮ ಕಡೆ ಎಲ್ಲ ಯಾವುದೇ ಥರ ಮಾಡ್ತೀರಿ ಎಳ್ಳು ಅಮವಾಸ್ಯೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಕಡೆ ಊಟ ಸ್ಟಾರ್ಟ್ ಆಯಿತು. ಇದೆಲ್ಲ ಮುಗಿದ್ಮೇಲೆ ಊಟ ಶುರು ಟೈಮ್ ಆಗಿತ್ತು ಆಲ್ರೆಡಿ ಎರಡು ಗಂಟೆ ಆಗಿತ್ತು. ಹಾಗಾಗಿ ಎಲ್ಲರೂ ಹೊಟ್ಟೆ ಶ ಹಸಿವು ಆಗಿತ್ತು. ಸೊ ಪ್ಲೇಟ್ ಹಚ್ಚೋಕ್ಕೆ ಅಂತ ಶುರು ಮಾಡಿದರು. ತುಂಬ ವೆರೈಟಿಯಾಗಿ ಅರಡೆ ಪಲ್ಯಗಳು ಇರ್ತವೆ. ಹೋಳಿಗೆ, ಶೇಂಗದ ಹೋಳಿಗೆ, ಎಳ್ಳು ಹೋಳಿಗೆ, ಕರ್ಜಿಕಾಯಿ, ಆಮೇಲೆ ಹೆಸ್ರು ಕಾಳು ಪಲ್ಯ, ಗಟ್ಬಾಳಿ, ಬದನೆಕಾಯಿ, ತುಂಬ ವೆರೈಟಿ ವೆರೈಟಿ ಇದ್ದವು. ಸೊ ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಎಲ್ಲರೂ ಊಟ ಚೆನ್ನಾಗಿ ಮಾಡಿದ್ವಿ, ಎಂಜಾಯ್ಮೆಂಟ್ ಸಹ ಮಾಡಿದ್ವಿ. ನನ್ನ ಮಗ ಅಂತೂ ಫುಲ್ ಒಂದು ಇದರೊಳಗೆ ಮುಳುಗೋಗ್ಬಿಟ್ಟಿದ್ದ. ಟ್ಯಾಕ್ಟ್ರಿ ಇತ್ತು, ಅದ್ರ ಮೇಲೆ ಕೂತ್ಬಿಟ್ಟಿದ್ದ. ಸೊ ಅದೊಂಥರ ಅವನಿಗೆ ಹೊರಗಡೆ ಬಂದಿದ್ದು ಫುಲ್ ಖುಷಿಯಾಗ್ಬಿಟ್ಟಿತ್ತು. ಇನ್ನು ನಾನಂತೂ ಒಂದು ಕಡೆ ಕೂತಿದ್ದೆ ವೀಡಿಯೋ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಗೌತಮಿಗೆ ಕೊಟ್ಟಿದ್ದೆ, ಅವಳು ಮಾಡ್ತಾಯಿದ್ಲು. ಸೊ ಅಷ್ಟೊಂದು ಇದಿಲ್ಲ, ಹೆಲ್ತಲ್ಲಿ ಸ್ವಲ್ಪ ಆರಾಮಿರ್ಲಾರ್ದ ಸಲುವಾಗಿ ನಾನು ಸುಮ್ಮನೆ ಕೂತ್ಬಿಟ್ಟಿದ್ದೆ. ಹೊಲಕ್ಕೆ ಬಂದಿದ್ದೆ ಒಂದು ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು.
ಇನ್ನು ಗಂಡು ಮಕ್ಕಳು ಫಸ್ಟ್ ಊಟ ಮಾಡಿದರು, ನಂತರ ಹೆಣ್ಮಕ್ಳು ಊಟಕ್ಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಅವರು ಊಟ ಮಾಡ್ತಿದ್ದಾರೆ ಎಲ್ಲರೂ ದೊಡ್ಡವರು, ನಾವೆಲ್ಲ ಊಟ ಮಾಡಿದ್ವಿ. ಇವ್ನು ನೋಡಿ ಯಾವ ಥರ ಕಿತಾಪತಿ ಮಾಡ್ತಿದ್ದಾನೆ, ಟ್ಯಾಕ್ಟ್ರ್ ಮೇಲೆ ಏರೋದು ಇಳಿಯೋದು ಏರೋದು ಇಳಿಯೋದು ಇದೇ ಮಾಡ್ತಾ ಇದ್ದ ಫುಲ್ ಅಂತೂ. ಸೊ ಫೈನಲಿ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡಿದ್ವಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಫೈನಲ್ ಆಗಿ ಎಲ್ಲರೂ ಊಟನ ಆಯಿತು. ಇನ್ನು ನಾನು ನಮ್ಮ ಆಯಿ ಜೊತೆ <laughs> ಒಂದಿಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದೆ. ಬಾಜು ನಮ್ಮ ಆಯಿ ಜೊತೆ ಕೂತಿದ್ದೆ, ಇನ್ನೊಬ್ಬರು ಕಮಲಮ್ಮ ಆಯಿ ಮತ್ತು ನಾನು ಮತ್ತು ಗೌತಮಿ ಅವರೆಲ್ಲ ಕೂತಿದ್ದರು. ಸೊ ಸ ಶಾರ್ಟಾಗಿ ವೀಡಿಯೋಸ್ ಮಾಡಿಕೊಂಡೆ. ಇನ್ನು ನಮ್ಮ ಕಡೆ ನಮ್ಮ ಪಯಣ ಮನೆಯ ಕಡೆಗೆ. ಇನ್ನು ಸ್ವಲ್ಪ ಜನ ಅಂದರೆ ಆಯಿಯವರೆಲ್ಲ ಕಾರ್ನಲ್ಲಿ ಹೋದರು. ಇನ್ನು ನಾವು ಬಾಕಿ ಇರೋರೆಲ್ಲ ನಡ್ಕೋತಾ ಹೊರಟ್ವಿ. ತುಂಬ ನಿಯರ್ ಆಗುತ್ತೆ, ಏನೂ ದೂರ ಇಲ್ಲ, ತುಂಬ ನಿಯರ್ ಆಗುತ್ತೆ. ಸೊ ಇವತ್ತಿಂದು ಲಾಗ್ ಈ ಥರ ಇತ್ತು. ಮತ್ತೆ ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಬಾಯ್.